ಬೆಂಗಳೂರು ಗ್ರಾಮಾಂತರ DCRE ಠಾಣೆಗೆ ಸಿಬ್ಬಂದಿ ನೀಡದ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ SP ವಿರುದ್ಧ ADGP ಗರಂ ಆಗಿದ್ದಾರೆ. DCRE ADGP ಆಗಿರುವ ಅರುಣ್ ಚಕ್ರವರ್ತಿ 17 ಸಿಬ್ಬಂದಿ ನೇಮಕಕ್ಕೆ ಆದೇಶ ಇದ್ರೂ SP ಕೊಟ್ಟಿದ್ದು ಇಬ್ಬರನ್ನ ಮಾತ್ರ. IGP Laburam, DCRE DIG Renuka ಸುಕುಮಾರನ್ರಿಂದ ಪತ್ರ ಬರೆಯಲಾಗಿದೆ. ವಿಚಿತ್ರ ಇದು. 17 ಜನ ಸಿಬ್ಬಂದಿಗಳು ಬೇಕಾಗಿದ್ದಾರೆ ಅಂತ ಹೇಳಿ ಹೇಳಿ ಅದಾದ ನಂತರ ಅದು ಆದೇಶ ಕೂಡ ಬಂದಿದೆ. ಆದರೂ ಕೇವಲ ಇಬ್ಬರನ್ನ ಮಾತ್ರ, ಇಬ್ಬರು ಸಿಬ್ಬಂದಿಗಳನ್ನು ಮಾತ್ರ ಕೊಟ್ಟಿದ್ದಾರಂತೆ. 17 ಸಿಬ್ಬಂದಿ ನೇಮಕ ಇದ್ರೂ ಕೂಡ, ನೇಮಕಕ್ಕೆ ಆದೇಶ ಇದ್ರೂ ಕೂಡ ಕೊಟ್ಟಿದ್ದು ಮಾತ್ರ ಇಬ್ಬರನ್ನ. IGP Laburam, DCRE DIG Renuka Sukumaran, IGP DCRE DIG ಪತ್ರಕ್ಕೂ ಉತ್ತರ ನೀಡದ SP. CK Baba ವಿರುದ್ಧ DGP ಮತ್ತು ಗೃಹ ಸಚಿವರಿಗೆ ADGP Arun ಚಕ್ರವರ್ತಿ ಪತ್ರವನ್ನ ಬರೆದಿದ್ದಾರೆ. CK Baba ವಿರುದ್ಧ DGP ಮತ್ತು ಗೃಹ ಸಚಿವರಿಗೆ ಅರುಣ್ ಚಕ್ರವರ್ತಿ, ADGP Arun ಚಕ್ರವರ್ತಿ ಪತ್ರವನ್ನ ಬರೆದಿದ್ದಾರೆ. ಕಳೆದ ತಿಂಗಳು ಪ್ರತಿ ಜಿಲ್ಲೆಯಲ್ಲಿ ಒಂದು DCRE police ಠಾಣೆ ಕಾರ್ಯಾರಂಭ ಆಗಿದೆ. ಪೊಲೀಸ್ ಠಾಣೆ ಕಾರ್ಯನಿರ್ವಹಣೆ ಜವಾಬ್ದಾರಿ PSIಗೆ ನೀಡಲಾಗಿತ್ತು. DGP ಆದೇಶದಂತೆ ಪ್ರತಿ ಠಾಣೆಗೆ 17 ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಬೇಕು. ಪ್ರತಿ ಠಾಣೆಗೆ 17 ಸಿಬ್ಬಂದಿಗಳಿರಬೇಕು. ಪದೇ ಪದೇ ಪತ್ರ ಬರೆದ್ರು ಸಿಬ್ಬಂದಿ ನಿಯೋಜಿಸದ SP. ಪದೇ ಪದೇ ಸಾರ್ 17 ಸಿಬ್ಬಂದಿಗಳು ಬೇಕು, ಕಳಿಸ್ಕಡಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಆದರೂ ಕೂಡ ಕೇರ್ಲೆಸ್, ಕಳಿಸಿದ್ದೆಷ್ಟು ಜನನ್ನ? ಇಬ್ಬರೇ ಇಬ್ಬರನ್ನು. ಈಗ SP CK Baba ವಿರುದ್ಧ ADGP Arun ಚಕ್ರವರ್ತಿ ಗರಂ ಆಗಿದ್ದಾರೆ. ಯಾಕೆ 17 ಜನ ಬೇಕು ಅಂತ ಹೇಳಿದ್ರು ಕೂಡ ನಿಯಮ ಕೂಡ ಹೌದದು, ಪ್ರತಿ ಠಾಣೆಗೆ 17 ಜನ ಸಿಬ್ಬಂದಿಗಳು ಇರಬೇಕು ಅಂತ ಹೇಳಿ. ಆದರೂ ಇಬ್ಬರನ್ನೇ ಕಳಿಸಿದ್ದೀರಾ ಯಾಕೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿನೇ ಈಗ ಗೃಹ ಸಚಿವರಿಗೂ ಕೂಡ ಈ ಬಗ್ಗೆ ಅರುಣ್ ಚಕ್ರವರ್ತಿ, ADGP Arun ಚಕ್ರವರ್ತಿ ಪತ್ರವನ್ನ ಬರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ಈ ಪೊಲೀಸ್ ಇಲಾಖೆ ವಿಚಾರಗಳು ಹಿಂಗೆಲ್ಲ ಬರಕ್ಕೆ ಹೋಗಬಾರ್ದು. ಯಾಕೆಂತ ಹೇಳಿದ್ರೆ ಅಲ್ಲಲ್ಲೇ ಮುಗಿಸ್ಕೊಂಡ್ರೆ ಇದೆಲ್ಲ ಸರಿ ಹೋಗ್ಬಿಟ್ಟಿರುತ್ತೆ. ಈ ನಿಯಮಾವಳಿಗಳ ಪ್ರಕಾರ ನಡ್ಕೊಂಡ್ರೆ ಆಗ್ತಾ ಇತ್ತಪ್ಪ.